ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಾಠ ಮೂರು, ಏಳನೇ ತರಗತಿ ಕನ್ನಡ, ಹಿಲ್ಟನ್ ಹೆಡ್ ಚಳವಳಿ. ಈ ಪಾಠದ ಮೊದಲನೇದಾಗಿ ಕವಿ ಪರಿಚಯ. ಕವಿ ಹೆಸರು ಶಶಿಧರ್ ವಿಶ್ವಾಮಿತ್ರ. ಜನನ ಹತ್ತೊಂಬತ್ತು ನೂರ ನಲವತ್ತು, ಜನ್ಮಸ್ಥಳ ಮೈಸೂರಿನಲ್ಲಿ. ಶಿಕ್ಷಣ ಸೆಂಟ್ರಲ್ ಕಾಲೇಜಿನಲ್ಲಿ ಪದವಿ. ವೃತ್ತಿ ಭಾರತದ ಸರ್ಕಾರದ ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆಯಲ್ಲಿ ಸಂಶೋಧನಾ ವೃತ್ತಿ. ಕೃತಿಗಳು ಕಿಲ ಪದ ಕುಸಿಯ ನೆಲಹುವುದೇ, ಹಿಂದೂ ಧರ್ಮದ ಸೃಷ್ಟಿಯ ರಂಗವಲ್ಲಿ, ಆತ್ಮಕಥೆ ಸಂಚಿ. ಇನ್ನು ಪದಗಳ ಅರ್ಥ ನೀವು ಪಾಠದಲ್ಲಿರುವಂಥವನ್ನ ಬರಲೇಬೇಕು. ಆಮೇಲೆ ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದರೆ, ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ? ಹಿಲ್ಟನ್ ಹೆಡ್ ದ್ವೀಪ ಅಟ್ಲಾಂಟಿಕ್ ಸಾಗರದಲ್ಲಿದೆ. ಅಮೆರಿಕಾದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ? ಅಮೆರಿಕಾದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಅಮೆರಿಂಡಿಯನ್ನರು ಎನ್ನುತ್ತಾರೆ. ಹಿಲ್ಟನ್ ಹೆಡ್ನಲ್ಲಿ ಬಂದ್ ಬಂದುಳಿಯುವ ಶ್ರೀಮಂತರ ಉಡುಗೆ ತೊಡುಗೆ ಹೇಗಿತ್ತು? ಹಿಲ್ಟನ್ ಹೆಡ್ನಲ್ಲಿ ಬಂದುಳಿಯುವ ಶ್ರೀಮಂತರ ಉಡುಗೆ ತೊಡುಗೆಗಳು ಬೂಟು, ಕೂಲಿಂಗ್ ಗ್ಲಾಸ್ ಹಾಗೂ ಸ್ಕೂಲ್ ಕ್ಯಾಪ್ ಸ್ಕಲ್ ಕ್ಯಾಪ್ ಹಾಕಿದ್ದರು. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು? ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಗಾಲ್ಫ್, ಬೋಟಿಂಗ್ ಹಾಗೂ ವಿವಿಧ ರೀತಿಯ ಕ್ರೀಡಾ ವಿನೋದಗಳನ್ನು ಆಯೋಜಿಸಿದರು. ಐದನೇದು, ಕಡಲ ತೀ ಕಡಲ ತಡಿಯ ಲೈಟ್ ಹೌಸ್ಗೇರಿದರೆ ಯಾವ ಚಿತ್ರಣವು ಕಾಣಿಸು ಸಿಗುತ್ತದೆ? ಕಡಲ ತಡಿಯ ಲೈಟ್ ಹೌಸ್ಗೇರಿದರೆ ಅಟ್ಲಾಂಟಿಕ್ ಮಹಾಸಾಗರ ಸಮುದ್ರದಲ್ಲಿ ಓದುತ್ತಿರುವ ನೌಕೆಗಳು, ಕಡಮ ಕಾಗೆಗಳು, ರೇವನ್ ಮತ್ತು ಮೈ ಮೈದಾನಗಳು ಕಾಣಿಸ ಕಾಣಿಸುತ್ತಿದ್ದವು. ಹಿಲ್ಟನ್ ಹೆಡ್ನಲ್ಲಿ ಸ್ಮಾರಕ ಯಾವುದು? ಅತ್ಯಂತ ಹಳೆಯದಾದ ಒಂದು ಓಕ್ ಮರವು ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಯುರೋಪಿಯನ್ನರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಏನೇನು ಬದಲಾವಣೆಯಾದವು? ಯುರೋಪಿಯನ್ನರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಪ್ರಕೃತಿ ಸೌಂದರ್ಯ ಅಳಸಿ ತೋಟಗಾರಿಕೆ ಮಾಡಿ ಅದರಿಂದ ವರಮಾನ ಕಡಿಮೆ ಎಂದು ಆ ಸ್ಥಳದಲ್ಲಿ ರೆಸಾರ್ಟ್ಗಳು, ಗಾಲ್ಫ್ ಕೋರ್ಸ್ಗಳು, ಕ್ರೀಡಾ ಮೈದಾನಗಳು, ಬೋಟಿಂಗ್ ಇತ್ಯಾದಿಗಳನ್ನು ಇವು ಅವರ ಬದಲಾವಣೆಯಾದವು. ಇನ್ನು ಹಿಲ್ಟನ್ ಹೆಡ್ ಮೊದಲ ಹೇಗಿತ್ತು? ಹಿಲ್ಟನ್ ಹೆಡ್ ಒಂದು ಸುಂದರವಾದ ದ್ವೀಪವಾಗಿದ್ದು ಇಲ್ಲಿ ಮೊದಲ ಅಪಾರ ಸಸ್ಯ ಸಂಪತ್ತು, ಹೊಂಡಗಳು, ಹಿನ್ನೀರ ಕೋವುಗಳು, ಓಕ್ ಮರದ ತೋಪುಗಳು ಹಾಗೂ ಕಡಲ ತೀರದ ಸಸ್ಯಗಳಿಂದ ಕೂಡಿತ್ತು.
ಹಿಲ್ಟನ್ ಹೆಡ್ ಸ್ಮಾರಕ ಮರದ ಬಗ್ಗೆ ವಿವರಿಸಿ. ಹಿಲ್ಟನ್ ಹೆಡ್ನ ಸ್ಮಾರಕ ಮರದ ಹೆಸರು ಲಿಬರ್ಟಿ ಓಕ್ ಮರ. ಐವತ್ತರ ದಶಕದಲ್ಲಿ ಪರಿಸರ ರಕ್ಷಣೆಗಾಗಿ ಜನ ಒಗ್ಗೂಡಿ ಪಣತೊಟ್ಟಿದ್ದು ಈ ಸ್ಥಳದಲ್ಲೇ. ಆದ್ದರಿಂದ ಇದೊಂದು ಸಂರಕ್ಷಿತ ಜಾಗವಾಗಿದ್ದು ಇದರ ಪ್ರಸಿದ್ಧಿ ಎಲ್ಲ ಕಡೆಯ ಹರಡಿದೆ ಹಾಗೂ ಈ ಮರದ ಸಾನ್ನಿಧ್ಯದಲ್ಲಿ ಎಷ್ಟೋ ವಿವಾಹಗಳು ಕೂಡ ನಡೆದಿದೆ. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕಟ್ಟಡಗಳು ನಿರ್ಮಾಣಗೊಂಡವು? ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಸೀ ಬೀಚ್ ಹೋಟೆಲ್ಗಳು, ಸ್ಟೇ ಹೋಮ್ಗಳು, ಗಾಲ್ಫ್ ಕೋರ್ಸ್ಗಳು, ಕ್ರೀಡಾ ಮೈದಾನ ಮುಂತಾದ ವೈಭವ ಕಟ್ಟಡ ನಿರ್ಮಾಣಗೊಂಡವು. ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೇಗೆ ಪ್ರಾರಂಭವಾಯಿತು? ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಸಂರಕ್ಷಣೆಯು ಆರಂಭದಲ್ಲಿ ಅಷ್ಟೊಂದು ಯಶಸ್ಸು ದೊರೆಯಲಿಲ್ಲ. ಕೆಲವು ಆಸಕ್ತರು ಕೋರ್ಟಿನ ಮೆಟ್ಟಿಲಿಗೇರುವ ಆಲೋಚನೆ ಮಾಡತೊಡಗಿದರು. ಹೇಗೋ ಒಬ್ಬ ನೆಲದಲ್ಲಾಗಿ ಪರ್ಯಾವರಣ ಉಳಿವಿಗಾಗಿ ಹೋರಾಡುವ ಮನಸ್ಸಾಯಿತು. ಅವನು ನಂತರ ಆಸಕ್ತರೊಡನೆ ರೂಪಿ ರೂಢಿಕೊಂಡು ಚಳವಳಿ ಆರಂಭಿಸಿದ. ಆದರೆ ಸಾಹುಕಾರ ಬಗ್ಗಲಿಲ್ಲ. ಇವು ಇವರು ಪರಿಸರ ಸಂರಕ್ಷಣೆ ಮಾಡಬೇಕು. ವಿಧಿಯಿಲ್ಲದೆ ಕೋರ್ಟ್ ಕಚೇರಿಗಳ ಮೆಟ್ಟಿಲೇರಿದರು. ಬಿಟ್ಟ ಸ್ಥಳ ತುಂಬಿರಿ. ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೆ ಅಮೆರಿಕ ಅಮೆರಿ ಅಮೇಕ ಅಮೆರಿಕನ್ನರ ಸಮುದಾಯ ಧೂಳಿಪಟ ಆಯಿತು. ಅಮೆರಿಂಡಿಯರ ಅಂತೈತದ, ಹಂಗೇನು ಓದಲಿಲ್ಲ. ಇನ್ನು ಅಟ್ಲಾಂಟಿಕ್ ಸಾಗರವು ಅಮೆರಿಕರ ಪೂರ್ವ ಭಾಗದಲ್ಲಿದೆ. ವಿಧಿಯಿಲ್ಲದೆ ಕೊನೆಗೆ ನ್ಯಾಯಾಲಯದ ಮೊರೆ ಹೋಗಬೇಕಾಯಿತು. ಕಟ್ಟಡಗಳಿಗೆ ತೋರುತ್ತಿದ್ದ ಅಭ್ಯಂತರ ಶ್ರದ್ಧೆಯನ್ನು ಜನ ಪರಿಸರಕ್ಕೆ ನೀಡತೊಡಗಿದರು. ಇನ್ನು ದ್ವೀಪದ ಸೌಂದರ್ಯವನ್ನು ಹೆಚ್ಚು ಹಂಚಿಕೊಳ್ಳಲು ಮೊದಲು ಎಲ್ಲರೂ ಸೇರಿ ಮಂತ್ರಾಲೋಚನೆ ನಡೆಸಿದರು. ಹೋರಾಟ ಮುಂದುವರೆದ ಬಳಿಕ ಹಿಲ್ಟನ್ ಹೆಡ್ ನಂದನವನದಂತೆ ಕಂಗೊಳಿಸತೊಡಗಿತು. ಈ ಕೆಳಗಿನ ಶಬ್ದಗಳಿಗೆ ವಿರುದ್ಧಾರ್ಥಕ ಶಬ್ದಗಳನ್ನು ಬರೆಯಿರಿ. ಮೊದಲ ಆಗಮನ ಮಾದರಿ ಕೊಟ್ಟಿರ್ತಾರೆ. ಆಗಮನ ಅಂದರೆ ವಿರುದ್ಧ ನಿರ್ಗಮನ, ಲಾಭ ಅಂದರೆ ನಷ್ಟ, ಚುರುಕು ಅಂದರೆ ಮಂದ, ಪುರಾತನ ಅಂದರೆ ನೂತನ ನವೀನ, ಪ್ರಸಿದ್ಧ ಅಂದರೆ ಅಪ್ರಸಿದ್ಧ, ಸಾಧಾರಣ ಅಸಾಧಾರಣ. ಇನ್ನು ಈ ಕೆಳಗಿನ ಪದಗಳಲ್ಲಿ ಬಳಸಿಕೊಂಡ ವಾಕ್ಯಗಳನ್ನು ರಚಿಸಿ. ಭರಾಟೆ ಭಾರತದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ಬ್ರಿಟಿಷರ ಭರಾಟೆ ತುಂಬಿತ್ತು. ಸುಧಾರಣೆ ವೈದ್ಯರ ಬಳಿ ಹೋಗಿ ಬಂದ ಮೇಲೆ ಆರೋಗ್ಯ ಸುಧಾರಣೆಯಾಗಿದೆ. ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅವರಿಗೆ ನಟ ಸಾರ್ವಭೌಮ ಎಂಬ ಪರದು ಬಿರುದು ಹೊಂದಿದ್ದರು. ದೌಲತ್ತು ಎಷ್ಟೇ ಹಣವಿದ್ದರೂ ದೌಲತ್ತು ತೋರಿಸದೆ ಸರಳ ವ್ಯಕ್ತಿಯಾಗಿರಬೇಕು. ಹೊಯ್ದಾಟ ಸಮುದ್ರ ತೀರದಲ್ಲಿ ಅಲೆಗಳ ಹೊಯ್ದಾಟ ಬಲು ಸುಂದರವಾಗಿರುತ್ತದೆ. ಇನ್ನು ಪಣು ಪಣತೊಡು ನಾವುಗಳು ನಮ್ಮ ಸೊಬಗಿನ ನಿಸರ್ಗವನ್ನು ರಕ್ಷಿಸಲು ಪಣತೊಡಗಿದರು. ಅಭಿಮಾನಿ ನಾನು ಶಿಕ್ಷಕರ ಅಭಿಮಾನಿ. ಇಲ್ಲಿಗೆ ಇವತ್ತಿನ ಹಿಲ್ಟನ್ ಹೆಡ್ ಚಳವಳಿಯ ಪಾಠದ ವಿಡಿಯೋಗಳು ಮುಕ್ತಾಯಗೊಳ್ಳುತ್ತೆ. ನಿಮಗೂ ಕೂಡ ಇವತ್ತಿನ ಹಿಲ್ಟನ್ ಹೆಡ್ ಚಳವಳಿಯ ಪಾಠದ ಸಂಪೂರ್ಣ ಈ ಒಂದು ವಿಡಿಯೋಗಳು ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.